ಈ ವೇದಿಕೆ ಮುಖಾಂತರ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ, ನೀವು ನನಗೆಲ್ಲ ದೇವರ ಸಮಾನ. ನೀವು ಯಾವ ದೇವೇಗೌಡರು ರೈತ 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 ರೈತ.
ರಾಜ್ಯ ಸೊರಗೋಗಿದೆ, ರಾಕ್ಷಸರ ಕೈಯಲ್ಲಿ ಸಿಕ್ಕಿ ಈ ರಾಜ್ಯ ಸಂಪತ್ಭರಿತವಾದಂತ ನಾಡನ್ನ ಪ್ರತಿ ಹಂತ ಹಂತದಲ್ಲೂ ಲೂಟಿ ಮಾಡ್ತಾ ಇದ್ದಾರೆ.
ವಯಸ್ಸು ಗೌಡ್ರ ಕುಟುಂಬಕ್ಕಾದ್ರೆ ತೊಂದರೆ ಇಲ್ಲ, ಬೇರೆಯವರಿಗೆ ವಯಸ್ಸಾದ್ರೆ ಅವ್ರನ್ನ ಸೈಡಿಗೆ ಇಡ್ತೀರಾ? ಭವಾನಿ ರೇವಣ್ಣ ಅಂತೂ ಸಂಪೂರ್ಣ ಸೈಡ್ ಲೈನ್. ಅವ್ರು ಮೆರೆದಂತ ದುರಹಂಕಾರದ ವಿಡಿಯೋಗಳಿತ್ತಲ್ಲ,
ಏನ್ ಬೈಕ್ ಓಡಿಸ ಅದಕ್ಕೆ ಇತಿ ಮಿತಿ ಇಲ್ವಾ? ಏನ್ ನಿನಗೆ ರೈಟ್ ಸೈಡ್ ಬರಕ ನಿಂಗೆ ರೂಲ್ಸ್ ಇರೋದು? ಲೆಫ್ಟ್ ಸೈಡ್ ತಾನೇ ನೀವು ಓಡಾಡ್ಬೇಕು, ಆ ಕಡೆ ಓಡಾಡೋರು.
ಮುಂದಾಳುವಾಗಿ ಇಟ್ಕೊಂಡಿರುವಂತದ್ದು H D Kumaraswamy, Nikhil Kumaraswamy ಅವರನ್ನ. ಯಾಕಂದ್ರೆ ರೇವಣ್ಣ ಮಾತ್ರ ವಿಧಾನಸಭೆಯಲ್ಲಿ ಒಂದ್ ನಾಲ್ಕು ದಿನ, ಒಂದ್ ಹದಿನೈದು ದಿನ ಅಧಿವೇಶನ ಇದ್ರೆ ನಾಲ್ಕು ದಿನ ಎರಡು ದಿನ ಕಾಣಿಸ್ಕೊಳ್ತಾ ಇರ್ತಾರೆ. ಪ್ರಜ್ವಲ್ ರೇವಣ್ಣ ರಾಜಕೀಯ ಭವಿಷ್ಯ ಅಲ್ಲ, ಭವಿಷ್ಯನೇ ಮುಗ್ದೋಗಿದೆ. ಟಾಸ್ಕ್ ಮಾಸ್ಟರ್ ರೇವಣ್ಣ ಅವ್ರನ್ನ ತಿರಸ್ಕರಿಸೋದಕ್ಕೆ ಕಾರಣ, ರೇವಣ್ಣ ಕೂಡ ಈಗ ಕುಮಾರಸ್ವಾಮಿ ಹೇಳಿದ್ದನ್ನ ಕೇಳ್ತಾರೆ, ಸುಮ್ ಸುಮ್ನೆ ಮಾತಾಡ್ತಾ ಇಲ್ಲ.
ಇದ್ರಲ್ಲಿ
ಅದು ಹದಿನೇಳು ಹದಿನೆಂಟು ವರ್ಷದ ಕತೆ. ಈಗ ಆಡಿದ ಮಾತಾಡಿ ಈಗ ಯಾಕೆ ಅದೆಲ್ಲ ಇವೆಲ್ಲ ಹೇಳ್ತೀಯ?
ಅಲ್ಲ, ಅದನ್ನ ಅವ್ರು ಕೇಳಿದ್ರಲ್ಲಿ ಏನು ಅಂತ ಅದನ್ನ.
ಅರಸೀಕೆರೆಗೆ ಕಾಲಿಟ್ರೆ ಹುಷಾರ್ ಅಂತ ಶಿವಲಿಂಗೇಗೌಡರು ಗುಡುಗಿದ್ದಾರೆ. ಇನ್ನು ಸಕಲೇಶ್ಪುರವನ್ನು ಕಳ್ಕೊಂಡಿದ್ದಾಗಿದೆ, ಬೇಲೂರನ್ನ ಕಳ್ಕೊಂಡಿದ್ದಾಗಿದೆ, ಹೊಳೆನರಸೀಪುರದಲ್ಲಿ ರೇವಣ್ಣ ಜಸ್ಟ್ ಮಿಸ್. ಅಲ್ಲಿ ಶ್ರೇಯಸ್ ಪಟೇಲ್ ಹಾಸನದಿಂದ ಸಂಸದರಾಗಿ ಗೆದ್ದಿದ್ದಾರೆ. ಅದಕ್ಕಿಂತ ಮೊದಲು ಹೊಳೆನರಸೀಪುರವನ್ನು ಸಣ್ಣ ಅಂತರದಲ್ಲಿ ಸೋತಿದ್ದಾರೆ. ಇಡೀ ಹಾಸನ ಅರಕಲಗೂಡು ಒಂದು ಏನು ವಾಲೆ ಮಂಜು ಅವರು ಜೆ ಡಿ ಎಸ್ಗೆ ಬಂದಿದ್ರಿಂದ ಗೆಲ್ಲೋಕ್ ಸಾಧ್ಯ ಆಗಿದೆ. ಅಲ್ಲಿ ಕೂಡ ಎ ಟಿ ರಾಮಸ್ವಾಮಿ ಅವ್ರನ್ನ ಸೈಡಿಗಿಟ್ರು, ಅವ್ರಿಗೆ ವಯಸ್ಸು ಕೂಡ ಆಗಿತ್ತು. ಆದ್ರೆ ವಯಸ್ಸು ಗೌಡ್ರ ಕುಟುಂಬಕ್ಕಾದ್ರೆ ತೊಂದರೆ ಇಲ್ಲ, ಬೇರೆಯವರಿಗೆ ವಯಸ್ಸಾದ್ರೆ ಅವ್ರನ್ನ ಸೈಡಿಗೆ ಇಡ್ತೀರಾ ಅಥವಾ ಅವರ ವರ್ಚಸ್ಸು ಕಡಿಮೆ ಮಾಡಿ ಸೈಡಿಗೆ ಇಡ್ತೀರೋ? ಒಟ್ಟಾರೆ ಗೌಡ್ರ ಕುಟುಂಬ ಹಾಸನದಲ್ಲಿ ಅಲುಗಾಡೋಕೆ ಶುರುವಾಗಿದೆ ಈ ಚುನಾವಣೆಯಲ್ಲಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೋತ ನಂತರ ತನ್ನ ಬುಡ ಏನಿದೆ, ಜೆ ಡಿ ಎಸ್ನ ಬುಡ, ಗೌಡ್ರ ಕುಟುಂಬದ ನೆಲೆ, ಅದನ್ನೇ ಕಳ್ಕೊಳ್ಳುವಂತಹ ಸ್ಥಿತಿಗೆ ಬಂದಿದೆ. ಈಗ ಗೌಡ್ರ ಕುಟುಂಬ ಅಲರ್ಟ್ ಆಗಿದೆ. ಅಲರ್ಟ್ ಆಗದೇ ಇದ್ರೆ, ಮೈ ಮರೆತ್ರೆ ಖಂಡಿತ ಮುಂದಿನ ಚುನಾವಣೆಯಲ್ಲಿ ಡಿ ಕೆ ಶಿವಕುಮಾರ್ ಈ ಅಲುಗಾಡಿಸಿದ ಬುಡವನ್ನ ಕಿತ್ತು ಎಸಿತಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿದೆ. ಹಾಸನದಲ್ಲಿ ಒಂದು ಕಡೆ ಕಾಂಗ್ರೆಸ್ನ ದಾಳಿ ಇದ್ರೆ ಮತ್ತೊಂದು ಕಡೆ ಬಿಜೆಪಿ ಕೂಡ ಒಂದಷ್ಟು ಸ್ಥಳಗಳನ್ನ, ಕ್ಷೇತ್ರಗಳನ್ನ ಆಕ್ರಮಿಸ್ಕೊಳ್ತಾ ಇದೆ. ಯಾವ ಹಾಸನದಿಂದ ಗೆದ್ದಂತ ಎದ್ದಂತ ದೇವೇಗೌಡರು ದೇಶದ ಪ್ರಧಾನಿ ಹುದ್ದೆಗೇರಿದ್ರು, ಆ ಒಂದು ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸಿದ್ರು ಆ ಹರದನಹಳ್ಳಿಯ ದೇವೇಗೌಡರು ಆ ಹರದನಹಳ್ಳಿಯನ್ನೇ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರಬಾರ್ದು ಅಂತ ದೇವೇಗೌಡರು ಸ್ವಲ್ಪ ಹುಮ್ಮಸ್ಸಿನಿಂದ ಈ ಬಾರಿ ಹಾಸನದಲ್ಲಿ ಸಮಾವೇಶವನ್ನ ಶುರು ಮಾಡಿ ಮುಂದಿನ ವಿಧಾನಸಭಾ ಚುನಾವಣೆಗೆ ರಣಕಹಳೆಯನ್ನ ಊದಿದ್ದಾರೆ. ಅಂದ್ರೆ ಜೆ ಡಿ ಎಸ್ನ ತವರು, ಜೆ ಡಿ ಎಸ್ನ ಮೂಲ ಎಲ್ಲಿದೆ, ಆ ಮೂಲದಿಂದಲೇ ನಾವು ಯುದ್ಧಕ್ಕೆ ಶುರು ಮಾಡ್ತೀವಿ, ಯುದ್ಧದ ತಯಾರಿಯನ್ನ ಶುರು ಮಾಡ್ತೀವಿ ಅಂತ ಜೆ ಡಿ ಎಸ್ ರಣಕಹಳೆಯನ್ನ ಊದಿದೆ. ಮುಂದಾಳುವಾಗಿ ಇಟ್ಕೊಂಡಿರುವಂಥದ್ದು ಎಚ್ ಡಿ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರನ್ನ. ಯಾಕಂದ್ರೆ ದೇವೇಗೌಡರ ಕುಟುಂಬಕ್ಕಿದ್ದಂತಹ ಎರಡು ಪಿಲ್ಲರ್ಗಳು ಅಂದ್ರೆ ಅದು ರೇವಣ್ಣ ಕುಟುಂಬ, ಕುಮಾರಸ್ವಾಮಿ ಕುಟುಂಬ. ಅಲ್ಲಿ ರೇವಣ್ಣ ಕುಟುಂಬ ಸಂಪೂರ್ಣವಾಗಿ ಸ್ವಯಂಕೃತ ಅಪರಾಧ ಮಾಡಿಕೊಂಡು ದೊಡ್ಡ ದೊಡ್ಡ ಎಡವಟ್ಟಿನಿಂದಾಗಿ ರಾಜಕೀಯದಿಂದಾನೇ ಒಂಥರ ದೂರ ಹೋಗುವಂತ ಪರಿಸ್ಥಿತಿ. ಆದ್ರೂ ರೇವಣ್ಣ ಮಾತ್ರ ವಿಧಾನಸಭೆಯಲ್ಲಿ ಒಂದು ನಾಲ್ಕು ದಿನ, ಒಂದು ಹದಿನೈದು ದಿನ ಅಧಿವೇಶನ ಇದ್ರೆ ನಾಲ್ಕು ದಿನ ಎರಡು ದಿನ ಕಾಣಿಸ್ಕೊಳ್ತಾ ಇರ್ತಾರೆ. ಅವರು ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ. ಭವಾನಿ ರೇವಣ್ಣ ಅಂತೂ ಸಂಪೂರ್ಣ ಸೈಡ್ ಲೈನ್. ಅವ್ರು ಮಾಡಿದಂಥ ಒಂದಷ್ಟು ಎಡವಟ್ಟುಗಳು, ಅವ್ರು ಮೆರೆದಂಥ ದುರಹಂಕಾರದ ವಿಡಿಯೋಗಳಿತ್ತಲ್ಲ, ಇನ್ನು ಅವರ ಮಗ ಮಾಡಿದ ಘನ ಕಾರ್ಯ, ಇಬ್ಬರೂ ಮಕ್ಕಳ ವಿಚಾರಗಳು. ಆದರೂ ಸೂರಜ್ ರೇವಣ್ಣ ನಿಧಾನಕ್ಕೆ ಮತ್ತೆ ವೇದಿಕೆಗಳಲ್ಲಿ ಬರ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಬಂದ್ಬಿಡ್ತಾರೆ, ಬಂದ್ಮೇಲೆ ಮತ್ತೆ ಅವರು ಮಿಂಚ್ತಾರೆ ಅಂತೆಲ್ಲ ಕಳೆದ ಒಂದು ವರ್ಷ ಹಿಂದೆ ಸೂರಜ್ ರೇವಣ್ಣ ವೇದಿಕೆಗಳಲ್ಲಿ ಮಾತಾಡಿದ್ರು. ಆದ್ರೆ ಈಗ ಗೊತ್ತಾಗಿದೆ ಪ್ರಜ್ವಲ್ ರೇವಣ್ಣ ರಾಜಕೀಯ ಭವಿಷ್ಯ ಅಲ್ಲ, ಭವಿಷ್ಯನೇ ಮುಗ್ದೋಗಿದೆ ಅಂತ. ಇನ್ನ ಜೈಲಿಂದ ಹೊರಗಡೆ ಬರೋ ಸಾಧ್ಯತೆಗಳೇ ಕಡಿಮೆ ಆಗಿದೆ ಅಂತ. ಯಾರೇ ಆಗಿರ್ಲಿ, ಈ ದೇಶದ ಈ ನೆಲದ ಕಾನೂನಿನಲ್ಲಿ ಅವರೆಲ್ಲರೂ ಕೂಡ ಒಂದೇ ಅನ್ನೋದನ್ನ ದೇಶದ ಮಾಜಿ ಪ್ರಧಾನಿಗಳ ಮನೆಯಲ್ಲೇ ಆ ಸತ್ಯಕ್ಕೊಂದರು ಒಂದು ನಿದರ್ಶನ ಸಿಕ್ಕದಾಗಿದೆ. ಹಾಗೆ ಈ ರೇವಣ್ಣ ಕುಟುಂಬ ಸೈಡ್ ಲೈನ್ ಆಗಿದೆ. ನಾನು ಹೇಳಿದೆ ನಾಲ್ಕು ಸಾವಿರ ಅಂತರ ಇರ್ಬೋದು ಬಹುಶಃ. ಕಳೆದ ಬಾರಿ ಶ್ರೇಯಸ್ ಪಟೇಲ್ ಹೊಳೆನರಸೀಪುರದಲ್ಲಿ ಸೋತಿದ್ದು ರೇವಣ್ಣ ವಿರುದ್ಧ. ಅಂದ್ರೆ ರೇವಣ್ಣರನ್ನ ಅವರು ಏನು ಹೊಳೆನರಸೀಪುರವನ್ನು ಅಭಿವೃದ್ಧಿ ಮಾಡಿದ್ರು, ಹಾಸನಕ್ಕೊಂದಷ್ಟು ಯೋಜನೆಗಳನ್ನು ತಂದ್ರು. ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಆಗಿ ಹಾಸನದ ರಸ್ತೆಗಳಿರ್ಬೋದು, ಹಾಸನದ ಬೆಳವಣಿಗೆ ಜೊತೆಗೆ ಹೊಳೆನರಸೀಪುರ, ಚನ್ನರಾಯಪಟ್ಟಣ ಈ ಭಾಗದಲ್ಲೆಲ್ಲ ವಿಶೇಷವಾಗಿ ಕೆಲಸ ಮಾಡಿದ್ರು. ಅಂತ ರೇವಣ್ಣ ಅವ್ರನ್ನೇ ತಿರಸ್ಕರಿಸ್ತಾ ಇದ್ದಾರೆ. ಕಾರಣ ಏನು ಅಂದ್ರೆ ಕೆಲಸಗಾರ ಟಾಸ್ಕ್ ಮಾಸ್ಟರ್ ರೇವಣ್ಣ ಅವ್ರನ್ನ ತಿರಸ್ಕರಿಸೋದಕ್ಕೆ ಕಾರಣ ಅವರು ಅವರ ಕುಟುಂಬ ಮಾಡಿರುವಂತ ಹೀನವಾದಂಥ ಕೆಲಸಗಳು. ಈಗ ಇವೆಲ್ಲವನ್ನ ಮೀರಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂದ್ರೆ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮುಂದಿಟ್ಕೊಂಡು ಹೋಗ್ಬೇಕು. ಹಾಗಾಗಿ ಹಾಸನದಲ್ಲಿ ಭರ್ಜರಿಯಾಗಿ ಕಣಕ್ಕಿಳಿದಿದೆ. ದೇವೇಗೌಡರು ಸ್ವಲ್ಪ ಸುಧಾರಿಸ್ಕೊಂಡು ಆರೋಗ್ಯದಲ್ಲಿ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಅವ್ರಿಗೊಂದು ಅವರಿಗೆ ಪ್ರತಿ ಚುನಾವಣೆ ಹತ್ರ ಬರುವಾಗ ಒಂದು ಹೊಸ ಶಕ್ತಿ ಬರುತ್ತೆ. ಅದು ಬಹುಶಃ ಅಪರೂಪದ ಶಕ್ತಿ ಅಂತ ಹೇಳ್ಬೋದು. ದೇವೇಗೌಡರಿಗೆ ಚುನಾವಣೆ ಗೆಲ್ಲಬೇಕು ಅನ್ನುವಂಥ ಹುಮ್ಮಸ್ಸು, ಅಧಿಕಾರಕ್ಕೆ ಬರಬೇಕು, ನನ್ನ ಕನಸುಗಳನ್ನ ನನ್ನ ಮಗನ ಮೂಲಕ ಈಡೇರಿಸ್ಕೊಳ್ಬೇಕು ಅಂದ್ರೆ ತನ್ನ ಮಗನನ್ನ ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡ್ಬೇಕು ಅನ್ನುವಂಥ ಕನಸಿನಲ್ಲೇ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಹುರುಪಿನಲ್ಲಿ ಎದ್ದು ಬಂದ್ರು. ಮತ್ತೆ ಸ್ವಲ್ಪ ಮಂಕಾಗಿದ್ರು, ಒಂದಷ್ಟು ವಯೋ ವಯೋಸಹಜವಾದಂಥ ಅನಾರೋಗ್ಯ, ಮತ್ತೆ ಈಗ ನಿಧಾನಕ್ಕೆ ಎದ್ದು ನಿಂತಿದ್ದಾರೆ ಗೌಡರು. ನಾವು ನೋಡಿದೀವಿ ಆ ಸಂದರ್ಭದಲ್ಲಿ ಅವರು ಏನು ವೀಲ್ ಚೇರಲ್ಲೇ ಅವ್ರನ್ನ ಕರ್ಕೊಂಡ್ ಬಂದಿದ್ರು. ಅದು ಒಂದಷ್ಟು ವಿರೋಧ ಕೂಡ ವ್ಯಕ್ತ ಆಯಿತು. ಈ ಪರಿಸ್ಥಿತಿಯಲ್ಲಿ ದೇವೇಗೌಡರಿಂದ ಪ್ರಚಾರ ಮಾಡಿಸ್ಬೇಕಾ, ನಿಖಿಲ್ ಕುಮಾರಸ್ವಾಮಿ ಗೆಲ್ಸೋದಕ್ಕಾಗಿರ್ಬೋದು ಅಥವಾ ಏನು ಪ್ರಜ್ವಲ್ ರೇವಣ್ಣ ಗೆಲ್ಸೋದಕ್ಕೆಲ್ಲ ಆ ಆ ಪರಿಸ್ಥಿತಿ ಬೇಡ ಆಗಿತ್ತು ಅಂತ. ಆದ್ರೆ ದೇವೇಗೌಡರು ಈಗ ಸ್ವಲ್ಪ ಎಚ್ಚೆತ್ಕೊಂಡಿದ್ದಾರೆ, ಅಂದ್ರೆ ಚೇತರಿಸ್ಕೊಂಡಿದ್ದಾರೆ, ಆರೋಗ್ಯ ಸ್ವಲ್ಪ ಇನ್ನೂ ಚೆನ್ನಾಗಾಗಿದೆ. ಹಾಗಾಗಿ ಗೌಡ್ರ ಕುಟುಂಬಕ್ಕೊಂದು ಹುರುಪು ಬಂದಿದೆ. HDkumarswamy ಕೂಡ ಒಂದು ಒಂದು ಒಂದೂವರೆ ವರ್ಷಗಳ ಹಿಂದೆ ಆರೋಗ್ಯ ಹದಗೆಟ್ಟು ಅವ್ರ ಬಗ್ಗೆ ಫ್ಯಾನ್ಸ್ ಎಲ್ಲ ಕೂಡ ದಯವಿಟ್ಟು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ ಅಂತ ಅವರಿಗೆ ಕೇಳ್ಕೊಂಡಿದ್ರು. ಅದಾದ್ಮೇಲೆ ಕುಮಾರಸ್ವಾಮಿ ಕೂಡ ಸ್ವಲ್ಪ ಸುಧಾರಿಸ್ಕೊಂಡು ಚೇತರಿಸ್ಕೊಂಡು ಇವಾಗ ರಾಜ್ಯ ರಾಜಕಾರಣಕ್ಕೆ ಮರಳ್ತೀನಿ ಅಂತ ಡ್ಯಾಡಿ is home ಅಂತ ಹೇಳಿ ಎಲ್ಲ ಟಾಕ್ಸಿಕ್ ಟೀಸರ್ ಬಂದ ಮೇಲೆ ಅವ್ರಿಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ. ಈಗ ಅವರ ಮೊದಲ ಕಾನ್ಸಂಟ್ರೇಷನ್ ಹಾಸನ. ಅಲ್ಲಿ ಗೆದ್ರೆ ಮಾತ್ರ, ಅಂದ್ರೆ ಮನೆ ಗೆದ್ದು ಮಾರು ಗೆಲ್ಲು ಅಂತ ಹೇಳ್ತಾರಲ್ಲ, ಹಾಗಾಗಿ ಫಸ್ಟ್ ತನ್ನ ಮನೆ ಗೆದ್ಕೋಬೇಕು, ಹಾಸನವನ್ನ ಗೆದ್ಕೋಬೇಕಾಗಿದೆ. ಗೌಡ್ರ ಕುಟುಂಬ ಈಗ ಎಲ್ಲರೂ ಒಗ್ಗಟ್ಟಾಗಿ ಹಾಸನ ಗೆಲ್ಲುವತ್ತ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು HDkumarswamy ಅವರ ಪ್ಲಾನ್ ಹಾಸನದಲ್ಲಿ ವರ್ಕೌಟ್ ಆಗಿದ್ದು ನಮ್ಗೆಲ್ಲ ಗೊತ್ತು. ಯಾವ ಭವಾನಿ ರೇವಣ್ಣ ಕಣಕ್ಕಿಳಿಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ರು, ಆ ಹಾಸನ ವಿಧಾನಸಭಾ ಕ್ಷೇತ್ರವನ್ನ ಎಚ್ ಎಸ್ ಪ್ರಕಾಶ್ ಅವರ ಪುತ್ರ ಸ್ವರೂಪ್ ಅವ್ರಿಗೆ ಕೊಟ್ಟಿದ್ದು ಅದು ದೊಡ್ಡ ತಿರುವಾಯ್ತು ಹಾಸನದಲ್ಲಿ ಗೆಲ್ಲೋದಕ್ಕೆ. ಯಾಕೆಂದ್ರೆ ಪ್ರೀತಮ್ ಗೌಡ ಸವಾಲ್ ಹಾಕ್ತಾ ಇದ್ರು, ನನ್ನ ಎದುರು ಯಾರೇ ನಿಂತರು ಕೂಡ ರಿಸಲ್ಟ್ ಡೇ ದಿನ ಟಿವಿ ಸ್ಕ್ರೀನ್ ನೋಡಿ ಟೂ ವಿಂಡೋದಲ್ಲಿ ಒಂದ್ ಸೈಡಲ್ಲಿ ನಾನು ರಿಸಲ್ಟ್ ಹಾಕಿ ಇನ್ನೊಂದ್ ಸೈಡಲ್ಲಿ ನಾನು ಆಡಿದ ಮಾತನ್ನು ಹಾಕಿ ನನ್ನ ಎದುರು ನಿಂತವ್ರಿಗಿಂತ ದೊಡ್ಡ ಅಂತರದಲ್ಲಿ ಅವರಿಗಿಂತ ಎರಡರಷ್ಟು ಮತಗಳು ತಗೋತೀನಿ ಅಂತೆಲ್ಲ ಸವಾಲ್ ಹಾಕಿದ್ದ ಪ್ರೀತಮ್ ಗೌಡ ಸೋತ್ ಹೋದ್ರು. ಆದ್ರೆ ಹಿಂದೆ ಇದ್ದಿದ್ದು HDkumarswamy ಅವರ ರಣತಂತ್ರ. ಅವರು ಅಲ್ಲಿ ಒಂದ್ ಕಡೆಯಲ್ಲಿ ಕಾಂಗ್ರೆಸ್ ಕೂಡ ಸಾಥ್ ಕೊಡ್ತು ಅಂತ ಹೇಳ್ಬೋದು, ಇಲ್ಲಿ ಬಿಜೆಪಿಯನ್ನ ಸೋಲ್ಸೋದಕ್ಕೆ, ಪ್ರೀತಮ್ ಗೌಡ ಸೋಲ್ಸೋದಕ್ಕೆ. ಆದ್ರೆ JDS ಗೆಲುವಿಗೆ ಕಾರಣ ಆಗಿದ್ದು ಕುಮಾರಸ್ವಾಮಿ ಅವರು ರೇವಣ್ಣ ಕುಟುಂಬದಿಂದ ಭವಾನಿ ರೇವಣ್ಣ ಅವ್ರನ್ನ ಕಣಕ್ಕಿಳಿಸ್ದೇನೆ ಎಚ್ ಎಸ್ ಪ್ರಕಾಶ್ ಅವರ ಮಗ ಸ್ವರೂಪ್ ಅವ್ರನ್ನ ಕಣಕ್ಕಿಳಿಸಿದ್ದು. ಈ ರೀತಿಯ ಒಂದಷ್ಟು ಕುಮಾರಸ್ವಾಮಿ ಟೆಕ್ನಿಕ್ಗಳಿದೆಯಲ್ಲ ರಾಜಕೀಯದಲ್ಲಿ ಅವರಿಗಿರುವಂತ ಒಂದು ಒಂದು ಶಕ್ತಿ, ಅದನ್ನ ಬಳಸ್ಕೊಂಡು ಮುಂದಿನ ಚುನಾವಣೆಯನ್ನ ಗೆಲ್ಲಬೇಕು ಅಂತ ದೇವೇಗೌಡರಿಗೂ ಕೂಡ ಗೊತ್ತಾಗಿದೆ. ರೇವಣ್ಣ ಕೂಡ ಈಗ ಕುಮಾರಸ್ವಾಮಿ ಹೇಳಿದ್ದನ್ನ ಕೇಳ್ತಾರೆ, ಸುಮ್ ಸುಮ್ನೆ ಮಾತಾಡ್ತಾ ಇಲ್ಲ. ಮೊದಲೆಲ್ಲ ರೇವಣ್ಣ ತನ್ನಷ್ಟಕ್ಕೆ ತಾನೇ ಮಾತಾಡೋರು, ವಿಧಾನಸಭೆ ಇರ್ಲಿ ಎಲ್ಲೇ ಇರ್ಲಿ ನಾನು ಅಣ್ಣ ಕುಮಾರಸ್ವಾಮಿಗಿಂತ ದೊಡ್ಡವನು ಅಂತ. ಆದ್ರೆ ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಆಗಿದ್ದಾರೆ. ಆ ಕೇಂದ್ರ ಮಂತ್ರಿಯಾಗಿ ಅಷ್ಟು ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ರಾಜ್ಯಕ್ಕೆ ಬಂದು ಆಗ್ಲೇ ಇನ್ನು ಎರಡು ವರ್ಷ ಇರುವಾಗ್ಲೇ ತಯಾರಿ ಈಗಿಂದಲೇ ಮಾಡಬೇಕು ಅಂತ ಶುರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹಾಸನದಲ್ಲಿ ಭರ್ಜರಿ ಸಮಾವೇಶ ಆಗಿದೆ. ಇದು ಡಿ ಕೆ ಶಿವಕುಮಾರ್ ಏನು ಒಂಥರ ಯುದ್ಧದ ರೀತಿಯಲ್ಲಿ ನುಗ್ಗಿ ಬರ್ತಾ ಇದ್ದಾರೆ ಹಾಸನದ ಕಡೆಗೆ. ಏನ್ ಶಿವಲಿಂಗೇಗೌಡರು ಸವಾಲ್ ಹಾಕಿದ್ದಾರೆ, ಅರಸೀಕೆರೆ ಕಾಲಿಟ್ರೆ ಹುಷಾರಂತ ಎಚ್ ಡಿ ರೇವಣ್ಣಗೆ. ಅದಕ್ಕೆ ಉತ್ತರ ಕೊಡೋದಿಕ್ಕೆ ಗೌಡ್ರ ಕುಟುಂಬ ರೆಡಿಯಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನ್ ಬೆಳವಣಿಗೆ ಆಗುತ್ತೆ. ಸದ್ಯಕ್ಕಂತೂ ಹಾಸನದಿಂದಾನೇ ಗೌಡ್ರ ಒಂದು ತಯಾರಿಯ ಪರ್ವ ಶುರುವಾಗಿದೆ ಅನ್ನೋದಂತೂ ಸ್ಪಷ್ಟ ಆಗಿದೆ.
ಈ ವೇದಿಕೆ ಮುಖಾಂತರ, ಈ ಪುಣ್ಯ ಭೂಮಿಯಿಂದ, ಈ ನಾಡಿನ ನನ್ನ ರೈತ ಬಂಧುಗಳು, ಉತ್ತರ ಕರ್ನಾಟಕ ಇರಲಿ, ಮಧ್ಯ ಕರ್ನಾಟಕ ಇರಲಿ, ಮನವಿ ಮಾಡ್ತೇನೆ.
ಅವತ್ತು ದುಡ್ಡಿನ ಕೊರತೆ, ಅವರ ಬಜೆಟ್ ಮೂರು ಸಾವಿರ ಕೋಟಿ ರೂಪಾಯಿ ಇತ್ತೇನೋ. ನೀರಾವರಿ ಬಾಂಡ್ಗಳನ್ನು ಮೊದಲನೇ ಬಾರಿಗೆ ಏನೋ ಒಂದು ಸರ್ಕಾರದ ಮುಖಾಂತರ ಬಿಡುಗಡೆ ಮಾಡಿ ಹಣ ಸಂಗ್ರಹ ಮಾಡಿದ್ರು. ಹಲವಾರು ವಿಷಯಗಳಿದೆ ಮಾತಾಡ್ಲಿಕ್ಕೆ ಹೋದರೆ. ಇವತ್ತು ಉತ್ತರ ಕರ್ನಾಟಕದ ಜನತೆಗೆ ಮನವಿ ಮಾಡ್ತೀನಿ, ನಿಮ್ಮ ಕಷ್ಟಗಳಿಗೆ ಪರಿಹಾರ ಯಾವ ದೇವೇಗೌಡರು ರೈತ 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 ಒಂದೊಂದು ಅವರ ರಕ್ತದ ಕಣದಲ್ಲಿ ಆ ರೈತನ ಬಗ್ಗೆ ಚಿಂತೆ ಮಾಡ್ತಾರೆ. ಅವರು ಸಾಧನೆ ಮಾಡಲಿಕ್ಕೆ ಏನು ಆಗದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿಗೆ ಈ ನಾಡಿನ ರಾಜಕಾರಣ ಬಲಿ ತೆಗೆದುಕೋತು. ಅದೆಲ್ಲ ಸುದೀರ್ಘವಾಗಿ ನಾನು ಹೇಳಬೇಕು ಅಂದರೆ ಎರಡು ಮೂರು ಗಂಟೆ ನಾನು ಎಂಬತ್ಮೂರನೇ ಇಸ್ವಿಯಿಂದ ಒಂದೊಂದು ದಿನ ಅವರ ರಾಜಕೀಯದ ಭವಿಷ್ಯದ ಬಗ್ಗೆ ಚೆಲ್ಲಾಟ ಆಡಿದಂಥ ರಾಜಕಾರಣಿಗಳು ಒಂದು ದಿನ ನಿಮ್ಮ ಮುಂದೆ ಚರ್ಚೆ ಮಾಡಬಲ್ಲೆ. ಯಾವುದೇ ಒಂದು ಬರವಣಿಗೆಯಲ್ಲಿ ಇಟ್ಕೊಂಬಂದು ಚರ್ಚೆ ಮಾಡಲ್ಲ. ನನ್ನ ತಲೆಯಲ್ಲಿದೆ ಒಂದೊಂದು ಕ್ಷಣ ಯಾವ್ಯಾವ ರೀತಿ ಅವರ ನೋವನ್ನು ಅನುಭವಿಸಿದ್ದಾರೆ ನೋಟ್ ಮಾಡ್ಕೊಂಬಂದು ನಾನು ಭಾಷಣ ಮಾಡಬೇಕಾಗಿಲ್ಲ. ಇವತ್ತು ಅಂತ ಒಬ್ಬ ವ್ಯಕ್ತಿಯ ಕುಟುಂಬದಲ್ಲಿ ನಮಗೇನು ಜನ್ಮ ಕೊಟ್ಟಿದ್ದಾರೆ. ನಾನು ಎಂದೂ ರಾಜಕೀಯಕ್ಕೆ ಬರಬೇಕು ಅಂತ ಆಸೆ ಪಟ್ಟವನಲ್ಲ. ನಾನು ರಾಜಕೀಯಕ್ಕೆ ಬರಬೇಕು ಅಂತೇಳಿ ನಮ್ಮ ತಂದೆನೂ ಆಸೆ ಪಟ್ಟು ನನ್ನ ಮೇಲೆ ಒತ್ತಡ ಹಾಕ್ತಾರಲ್ಲ, ಅವರಿಗೆ ನೋವು ಕೊಟ್ಟು ನಾನು ರಾಜಕೀಯಕ್ಕೆ ಪ್ರವೇಶ ಮಾಡಿದೆ. ಅವರಿಗೆ ನೋವು ಕೊಟ್ಟು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ದೇನೆ. ಆದರೆ ನಾನು ಪ್ರವೇಶ ಮಾಡಬೇಕಾದರೆ ಅವರ ಗುರಿ ಏನಿತ್ತು, ಆ ಗುರಿಯನ್ನ ಬಹುಶಃ ಈ ನಾಡಿನ ಚಾಮುಂಡೇಶ್ವರಿ ತಾಯಿ ನನಗೆ ಒತ್ತಡ ಮಾಡಿ ರಾಜಕೀಯಕ್ಕೆ ಕರ್ಕೊಂಬಂದ್ರು ಅಂತಕ್ಕಂಥದ್ದು ನನ್ನ ತಲೆಯಲ್ಲಿ. ಅವ್ರು ಏನು ಮಾಡಲಿಕ್ಕೆ ಸಾಧನೆ ಮಾಡ್ಲಿಕ್ಕೆ ಆಗಲಿಲ್ಲ. ಈ ನನ್ನ ಪುಣ್ಯ ಭೂಮಿ, ನನಗೆ ಜನ್ಮ ಕೊಟ್ಟಂತ ಭೂಮಿ ಇದು ಹಾಸನ. ನನಗೆ ನಿಮ್ಮ ಜೊತೆಯಲ್ಲಿ ಅತ್ಯಂತ ನಿರಂತರವಾದಂಥ ಸಂಪರ್ಕ ನನಗಿಲ್ಲದೆ ಇರಬಹುದು. ಪ್ರತಿನಿತ್ಯ ನಿಮ್ಮ ಜೊತೆ ನಾನು ಒಡನಾಡಿಯಾಗಿ ನಿಮ್ಮ ಜೊತೆಯಲ್ಲಿ ಬೆರೆದೇ ಇರಬಹುದು ನಾನು. ಆದರೆ ಈ ಜಿಲ್ಲೆಯ ಮಣ್ಣು, ಈ ಜಿಲ್ಲೆಯ ನನ್ನ ತಂದೆ ತಾಯಂದಿರು, ಈ ಜಿಲ್ಲೆಯ ನನ್ನ ಯುವಕರನ್ನ ನಾನು ಮರೆಯತಕ್ಕಂಥವನಲ್ಲ. ಈ ಜಿಲ್ಲೆಯ ಮಗನಾಗಿ ಈ ಜಿಲ್ಲೆಗೆ ಗೌರವವನ್ನು ಯಾವ ರೀತಿ ರಾಜ್ಯದಲ್ಲಿ ತಂದುಕೊಡಬೇಕು ಈ ವೇದಿಕೆ ಮುಖಾಂತರ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನೀವು ನನಗೆಲ್ಲ ದೇವರ ಸಮಾನ ನೀವು.